Thiruchitrambalam Guruve Sharanam. Arul Param Jyothi Taniperum Karunai Tiruchitrambalattillaadum Ponnambala Guruve Sharanam Sharanam Sharanam. ಆ ಇನ್ನೊಂದು ಸೂಕ್ಷ್ಮವಾಗಿ ಹೇಳ್ಬೇಕು ಅಂತಂದ್ರೆ, ಆ, ಈ ಕಾಶಿ ಯಾತ್ರೆ ಬಗ್ಗೆ ಆ ನಮ್ಮ ಗುರುದೇವರು ಹೇಳ್ತಾ ಇದ್ರು, ಕಾಶಿ ಯಾತ್ರೆಗೆ ಭಿಕ್ಷೆ ಬೇಡಿ ಹೋಗ್ಬೇಕು. ಒಂದು ಸಾಧು ಸಂತರಾದರು, ಆ ಒಂದು ಜ್ಞಾನಿಗಳಾಗ್ಲಿ, ಒಬ್ರು ಗುರುಗಳಾಗ್ಲಿ, ಆ ಕಾಶಿ ಯಾತ್ರೆಯನ್ನ ಮಾಡ್ತಾರೆ ಅಂತಂದ್ರೆ ಆ ಭಿಕ್ಷೆಯನ್ನ ಬೇಡಿ ಆ ಕ- ಏನೇನು ಸಿಗ್ತದೆ ಅದರಿಂದ ಹಣಕಾಸಿನ ವ್ಯವಸ್ಥೆ ಆಗ್ಲಿ, ಆ ಪ್ರಸಾದ ವ್ಯವಸ್ಥೆ ಆಗ್ಲಿ, ಅಥವಾ ಬಾಯಾರಿಕೆ ವ್ಯವಸ್ಥೆ ಆಗ್ಲಿ, ಯಾರ್ಯಾರಿಂದ ಏನೇನ್ ಸಿಗ್ತದೆ ಎಲ್ಲದನ್ನು ಭಿಕ್ಷೆಯನ್ನು ಬೇಡಿ ಕಾಶಿ ಯಾತ್ರೆ ಮಾಡಿ ಆ ಆ ಪುಣ್ಯದ ಫಲವನ್ನು ಅವರೊಬ್ಬರೇ ತಗೊಳ್ಳೋದಲ್ದೇನೆ ಆ ಅವರ ಭಕ್ತರಿಗೆಲ್ಲರಿಗೂನು, ಅದಕ್ಕೆ ಸಹಕರಿಸಿದ ಎಲ್ಲರಿಗೂನು ಆ ಸಲ್ತದೆ ಅನ್ಬಿಟ್ಟು ಭಿಕ್ಷೆ ಬೇಡಿ ಹೋಗ್ಬೇಕು ಅನ್ನೋ ಅವರ ಕಾನ್ಸೆಪ್ಟು. ಈ ಕಾಶಿ ಯಾತ್ರೆ ಕೂಡ ಅದೇ ರೀತಿನಲ್ಲಿ ನಡೆದಿದೆ. ಆ ಯಾತ್ರೆಗೆ ಹೋಗ್ಬೇಕು ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಸುಮಾರು ಖರ್ಚು ವೆಚ್ಚ ಇರ್ತದೆ, ಗಾಡಿ ಖರ್ಚಿರತ್ತೆ, ಡೀಸೆಲ್ ಖರ್ಚಿರತ್ತೆ, ಪ್ರಸಾದದ ಖರ್ಚಿರತ್ತೆ, ಮತ್ತೆ ಟೋಲ್ಗಳು, ಮತ್ತೆ ಎಲ್ಲ ಕಡೆ ಟಿಕೆಟ್ಗಳು, ವ್ಯವಸ್ಥೆಗಳು, ರೂಮಿನ ವ್ಯವಸ್ಥೆಗಳು ಎಲ್ಲ ಅದು. ಆಮ್, ಅದ್ರ ಸಲುವಾಗಿ ಸ್ವಲ್ಪ ನಮ್ಗೆ ಸಹಕಾರ ಆಲ್ರೆಡಿ ಬಂದಿದೆ. ಆ, ಮತ್ತೆ ಈಗ ನಮ್ಗೆ ಹೋಗ್ಲಿಕ್ಕೆ ಎಲ್ಲ ಸ್ವಲ್ಪ ಎಲ್ಲ ವ್ಯವಸ್ಥೆ ಎಲ್ಲ ಆಗಿದೆ ನಮ್ಗೆ. ಈಗ ಇನ್ನೊಂದು ವಿಚಾರ ಇಲ್ಲಿ ಹೇಳ್ಬೇಕು ಅಂತಂದ್ರೆ, ಆ, ನಮ್ಮ ಗುರುದೇವರು ಹೇಳಿರುವ ಹಾಗೆ, ಆ ಈ ನಾರ್ತ್ ಇಂಡಿಯಾ ಏನಿದೆ ಮತ್ತೆ ಸೌತ್ ಇಂಡಿಯಾ ಏನಿದೆ, ಈ ನಾರ್ತ್ ಇಂಡಿಯಾ ಕಡೆಗೆ ಸ್ವಲ್ಪ ಆ ಒಳ್ಳೇದಾಗ್ಲಿ, ಒಳ್ಳೇದ್ ಬಯಸ್ಲಿ, ಸ್ವಲ್ಪ ಅಲ್ಲಿ ಕೆಲವೊಂದು ವಿಚಾರಗಳು ಅವರ ಜ್ಞಾನದಲ್ಲಿ ಬಂದಿರೋದ್ರಿಂದ ಅಲ್ಲಿಗೆ ಸ್ವಲ್ಪ ಶುಭ ಹಾರೈಸಲಿಕ್ಕೆ ಅಂತಾನೂ ಈ ಯಾತ್ರೆ ಒಂದು ಒಗ್ಗೂಟ ಆಗಿದೆ ಅವರ ಒಂದು ಜ್ಞಾನ ಇದ್ರಿಂದ. ಆ ಹಾಗಾಗಿ ನಾವು ಸೌತ್ ಟು ನಾರ್ತ್, ಇಲ್ಲಿಂದ ಕಾಶಿವರೆಗೆ ನಾವು ಆ ಬೈ ರೋಡ್ ಕಾರ್ನಲ್ಲೇನೆ ಯಾಕೆ ಹೋಗ್ತಿರೋದು ಅಂತಂದ್ರೆ, ಆ ಕೆಲವೊಂದು ಸೂಕ್ಷ್ಮ ವಿಚಾರಗಳು ಅದರಲ್ಲಿ ಇರ್ತವೆ. ಹಾಗಾಗಿ ಈ ಸೌತು ಮತ್ತೆ ನಾರ್ತ್ ಅನ್ನೋದು ಯಾವುದೇ ರೀತಿಯಲ್ಲಿ ಎರಡಕ್ಕೂನು ಆ ಒಂದು ಆ ಕಷ್ಟ ಬರಬಾರ್ದು, ಯಾವುದೇ ಒಂತಹ ಒಂದು ಅಡೆತಡೆಗಳಾಗ್ಲಿ, ಆ ಕೆಟ್ಟ ಕಣ್ಣು ದೃಷ್ಟಿಗಳಾಗ್ಲಿ, ಆ ಅದು ಯಾವುದು ಆಗ್ಬಾರ್ದು ಆ ತರದ್ದು. ಅದೆರಡು ಎಲ್ಲ ಇಡೀ ದೇಶಕ್ಕೂ ಒಳ್ಳೇದಾಗ್ಬೇಕು ಅನ್ನೋ ಇದು ಒಂದು ಯಾತ್ರೆನಲ್ಲಿ ಇದು ಒಂದು ಸೂಕ್ಷ್ಮ ವಿಚಾರ ಇದೆ. ಹಾಗಾಗಿ ನಾವು ಸೌತ್ ಟು ನಾರ್ತ್ ನಾವು ಬೈ ಕಾರ್ನಲ್ಲೇ, ಬೈ ರೋಡ್ನಲ್ಲೇ ಹೋಗಿ ಎರಡೂನು ಆಗುವಂತ ಮುಂದೆ ಅನಾಹುತಗಳನ್ನೆಲ್ಲ ತಡೆಯುವಂತಹ ಒಂದು ಆ ಯಾತ್ರೆ ಕೂಡ ಇದು ಆಗಿದೆ. ಈ ಯಾತ್ರೆಯಿಂದ ಬರೇ ನಮ್ಮ ಭಕ್ತರುಗಳಿಗೆ ಒಳಿತಲ್ದೇನೆ ಇಡೀ ದೇಶಕ್ಕೆ ಒಂದು ಲೋಕ ಕಲ್ಯಾಣಕ್ಕಾಗಿ, ಒಂದು ಇಡೀ ದೇಶಕ್ಕೆ ಒಂದು ಬರುವ ಒಂದು ಮುಂದೆ ಬರುವ ಅನಾಹುತಗಳನ್ನೆಲ್ಲ ತಡೆಯಕ್ಕಾಗ್ಲಿ ಮತ್ತೆ ಶುಭ ಆಗಿ ಎಲ್ಲ ಒಳ್ಳೇದಾಗಕ್ಕಾಗ್ಲಿ ಈ ಯಾತ್ರೆ ಕೂಡನು ನಡೆಸ್ತಿದೆ. ಹಾಗಾಗಿ ಆ ಇದು ಒಂದು ಅತ್ಯುನ್ನತವಾದ ಒಂದು ಬೇರೆ ತರ ಯಾತ್ರೆ ಇದು. ಇದು ಸಾಮಾನ್ಯವಾದ ಒಂದು ಜಾಲಿ ಟ್ರಿಪ್ ಆಗ್ಲಿ ಅಥವಾ ಬರೇ ಕಾಶಿ ವಿಶ್ವನಾಥನ ದರ್ಶನಕ್ಕಾಗ್ಲಿ ಮಾತ್ರ ಈ ಹೋಗ್ತಿರೋದಲ್ಲ. ಬಟ್ ಇದ್ರ ಒಳಗಡೆ ಅನೇಕ ಸೂಕ್ಷ್ಮ ವಿಚಾರಗಳು ಇದಾವೆ. ಮತ್ತೆ ಆ ಕಾಶಿ ವಿಶ್ವನಾಥನೇ ಇವರನ್ನ ನೋಡಕ್ಕೆ ಕರೆಸ್ಕೊತಾ ಇದ್ದಾರೆ. Thiruchitrambalam Guruve Sharanam. ಮತ್ತೆ ಸ್ವಲ್ಪ ಸಮಯ ಆದ್ಮೇಲೆ ಮುಂದಿನ ಅಪ್ಡೇಟ್ ಕೊಡ್ತೇನೆ. ನಮಃ ಶಿವಾಯ.